ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಅಂಗನವಾಡಿ ಮಕ್ಕಳ ದಿನಸಿ ಕಳ್ಳತನ, ಮೂಟೆಗಟ್ಟಲೆ ದಿನಸಿ ವಸ್ತುಗಳು ಕಾಳಸಂತೆಯಲ್ಲಿ ಮಾರಾಟ. ಅಂಗನವಾಡಿಗೆ ಬಂದ ಗರ್ಭಿಣಿ ಬರಿಗೈಯಲ್ಲಿ ವಾಪಸ್ಸು. ಚಡಚಣ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಸರ್ಕಾರವೇ ಉಚಿತವಾಗಿ ನೀಡುವ ಉಚಿತವಾಗಿ ಪೌಷ್ಟಿಕ ಆಹಾರ ಸೂಕ್ತ ರೀತಿಯಲ್ಲಿ ವಿತರಣೆ ಮಾಡದೆ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗುತ್ತದೆ ಎಂದು ಕೆಲವು ಗರ್ಭಿಣಿಯರು ಆರೋಪಿಸಿದ್ದಾರೆ. ವತಂಗಾಂವ್ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಐದರ ಖಂಡೇಕಾರು ವಸ್ತಿ ಕೇಂದ್ರಕ್ಕೆ ಪೌಷ್ಟಿಕ ಆಹಾರಕ್ಕಾಗಿ ತೆರಳಿದರೆ ಅಲ್ಲಿಯವರೆಗೆ ಹೋದ ಗರ್ಭಿಣಿಯರನ್ನು ಬರಿಗೈಯಲ್ಲಿ ವಾಪಸ್ಸು ಕಳಿಸಿದ್ದಾರೆನ್ನಲಾಗಿದೆ. ಪೌಷ್ಟಿಕ ಆಹಾರ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ವಿತರಣೆ ಮಾಡುವುದಕ್ಕಾಗಿಯೇ ಮೊಟ್ಟೆ, ದವಸ ಧಾನ್ಯಗಳು ಮತ್ತು ಮಿಲೆಟ್ ಪೌಷ್ಟಿಕ ಮತ್ತು ಫೈಬರ್ ಯುಕ್ತ ಧಾನ್ಯಗಳನ್ನ ನೀಡಲಾಗುತ್ತಿದ್ದರೂ ಅವುಗಳನ್ನ ಸಮರ್ಪಕವಾಗಿ ವಿತರಿಸದೆ ಕದ್ದು ಮುಚ್ಚಿ ಕಾಳಸಂತೆಯಲ್ಲಿ ಮಾರಿಕೊಳ್ಳಲಾಗುತ್ತದೆ. ಆದರೆ ಈ ಹಿನ್ನೆಲೆಯಲ್ಲಿ ಕದ್ದು ಮುಚ್ಚಿ ಸಾಗಣೆ ಮಾಡಲಾಗುತ್ತಿದ್ದ ಸಂದರ್ಭದಲ್ಲಿಯೂ ಕೂಡ ಪ್ರತ್ಯಕ್ಷವಾಗಿಯೇ ಹಿಡಿಯಲಾಗಿದೆ. ಖಂಡೇಕಾರ ವಸ್ತಿಯ ಅಂಗನವಾಡಿ ಕಾರ್ಯಕರ್ತೆ ಬೇಕಾಬಿಟ್ಟಿಯಾಗಿ ಮಾತನಾಡಿ ಗರ್ಭಿಣಿಯರನ್ನು ಬರಿಗೈಲಿ ವಾಪಸ್ಸು ಕಳಿಸಿದ್ದಾಳೆನ್ನಲಾಗಿದೆ. ಅಂಗನವಾಡಿ ಕೇಂದ್ರಕ್ಕೆ ತೆರಳಿದಾಗ ಕಾರ್ಯಕರ್ತೆ ಗರ್ಭಿಣಿಯರನ್ನ ಕುರಿತು ಯಾರೋ ಯಾರನ್ನೋ ಕರೆಸ್ತೀನಿ ಎಂದು ಹೇಳಿದ್ದಾರೆ. ಅವರು ಬರುವವರೆಗೂ ಯಾರಿಗೂ ಆಹಾರ ಪದಾರ್ಥ ಕೊಡೋದಿಲ್ಲ, ಏನ್ ಮಾಡ್ತೀರಿ ಮಾಡಿ ಎಂದು ಬೇಕಾಬಿಟ್ಟಿಯಾಗಿ ಉತ್ತರ ನೀಡಿದ್ದಾಳೆನ್ನಲಾಗಿದೆ. ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರೇವತಂಗಾಂವ್ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಐದರ ಖಂಡೇಕಾರ್ ವಸ್ತಿಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಹಲವು ವರ್ಷಗಳಿಂದ ತಮ್ಮ ಸಂಬಂಧಿಕರಿಗೆ ದಿನಸಿ ಧಾನ್ಯಗಳನ್ನ ಮೂಟೆಗಟ್ಟಲೆ ಕಟ್ಟಿಕೊಡುತ್ತಿದ್ದಾರೆ. ಆದ್ದರಿಂದ ಈ ಕೂಡಲೇ ಆಕೆಯ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಎಂದು ಆಗ್ರಹ ಅಮಾನತುಗೊಳಿಸಬೇಕು ಮಾಡಲಾಗುತ್ತಿದೆ. ಇದೇ ಗ್ರಾಮದ ಒಳ್ಳೆಯ ಕಾರ್ಯಕರ್ತೆಗೆ ಇಲ್ಲಿನ ಅಧಿಕಾರ ಕೊಟ್ಟು ನಿರ್ವಹಣೆ ಮಾಡಬೇಕೆಂದು ಪಾಲಕರು ಹಾಗೂ ಗರ್ಭಿಣಿಯರು ಆಗ್ರಹಿಸುತ್ತಿದ್ದಾರೆ. ರೇವತಗಾಂವ್ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಐದರ ಖಂಡೇಕಾರ ವಸ್ತಿ ಕೇಂದ್ರದಿಂದ ಮೂಟೆಗಟ್ಟಲೆ ದಿನಸಿ ವಸ್ತುಗಳ ಸಾಗಾಟ.
ನಾ ಒಯ್ದವ್ರು ಎಲ್ಲ ತೆಗಿಬೇಕಲ್ರಿ. ಹಚ್.
ನಿಮ್ಮ ಮಕ್ಳು ಇಲ್ಲ ಅಂದ್ರೆ ಮಾಲ್ ಕೊಟ್ಟಾರಿಲ್ರಿ?
ನಂದು ಎತ್ತು ಪೋರ್ ಈಗ ಊರ್ ಕಡೆ ಹೊಂಟದ.
ಈ ಊರ್ ಕಡೆ ಹೋಗಲಕ್ರಿ ಮಾಲ್ ನಿಮ್ಗೆ ಇರ್ಲಾರ ಕೊಟ್ಟಾರಿಲ್ರಿ?
ಹಾಂ,
ಕೊಟ್ಟಲ್ರಿ? ನಿಮ್ಮ ಟೀಚರ್ ಕೊಟ್ಟಲ್ರಿ?
ಅಲ್ಲಿ ಹೋಗ್ಯಾವ, ಅಲ್ಲೆಲ್ಲ ಕೇಳ ಕೇಳ್ತಾನೆ ಅನು ಅಲ್ಲೇ ಅದ.
ಯಾರ್ರಿ? ಅನು ಸಾಮಾನ್ ಪಡಲ್ರಿ. ಮಾಲ್ ಕೊಟ್ಟವ್ರ ಯಾರು?
ಹಾಂ, ಒಯ್ರಿ ಒಯ್ರಿ.
ಮಾಲ್ ಕೊಟ್ಟವ್ರ ಯಾರ್ರಿ? ಮಾಲ್ ಕೊಟ್ಟವ್ರ ಯಾರ್ರಿ?
ಮತ್ತೆ ಹೇಳಕತ್ತದಲ್ಲ ಟೀಚರ್ ತಿದ್ದ.
ಟೀಚರ್ ಇದ್ದ ಕೊಟ್ಟಲ್ರಿ?
ಹ್ಞೂ, ಆಯ್ತಾ.
ಈ ನಿಮ್ಮ ಮಕ್ಳು ಇಲ್ಲಾರ್ದ ಮಾಲ್ ಕೊಟ್ರಲ್ರಿ?
ಹ್ಞೂ, ಅಲ್ಲ ನಿಮ್ಗೆ ಎಷ್ಟು ಸಲ
ಹ್ಞೂ, ಆಯ್ತು ಆಯ್ತು ರೀ. ರೀ ಪರವಾಗಿಲ್ಲ ಸರ್.
ನಮ್ಮ
ಹ್ಞೂ, ಇಲ್ರಿ, ಅಲ್ಲಿ ಅಂಗನವಾಡಿ ಪರವಾಗಿಲ್ಲ ಸರ್.
ಹೊಂಟವೆಲ್ಲ ಸಾಲಿ ಬಿಟ್ರ, ಸಾಲಿ ಬಿಟ್ಟು ಹೊಂಟವ.
ಹಾಂ ರೀ. ಎಲ್ಲಿ ಹೊಂಟಾರ್ರಿ?
ಬಿಡ್ಲಾ ಬಿಟ್ರ ಹೊಂಟ್ರ.
ಎಲ್ಲಿ ಬಿಟ್ಟು ಹೊಂಟಾರ್ರಿ? ಈಗ ಅಲ್ಲಿ ಅಂಗನವಾಡಿ ಬಂದದ ರೀ, ಅಲ್ಲಿ ಮಕ್ಳು ಅದಾವ್ರಿ, ನಿಮ್ಮ ಪರವಾವ್ರಿ.
ಚಲೋ ಅದ. ಹ್ಞೂ, ನಾನು ಇಲ್ಲ.
ಮತ್ತು ಇಲ್ಲಾರ ಅಷ್ಟು ಸುಗ್ರಿ ಬೇಡ ಬಂದ್ರಿ, ಸುಗ್ರಿ ಪ್ಯಾಕೆಟ್ ಇಲ್ಲಿ ಬಂದ್ರಿ.
ಹಾಂ, ಎಲ್ಲಿ ಬಂದಂದ್ರೆ ಯಾರು ಹೇಳಿದ ನನಗೆ?
ಇಲ್ರಿ, ಎಲ್ಲಿ ಬಂದತ್ ಕೇಳತ್ತೀರಿ ನಾ.
ಕೊಟ್ರ ತಂದೆ ಹೇಳಿದ್ರು ಅಂಗನಣ್ಣವರು.
ತೆಗೀರಿ, ಯಾರು ಕೊಟ್ರಿ? ಯಾರು ಕೊಟ್ಟಾರ್ರಿ ಅಂಗನವಾಡಿ? ಅದೇ ಯಾರು ಕೊಟ್ಟಾರ? ಟೀಚರ್ ರೀ.
ಅದೆಲ್ಲ ಕೇಳ್ತೀನಿ ನನಗೆ.
ಎಲ್ಲ ಕೇಳಬೇಕು ರೀ ಈಗ. ಯಾಕಂದ್ರೆ ನೋಡ್ರಿ, ನನಗೆಲ್ಲ ನಂದು ಹೆಂಗೆ ಹಿಡ್ದಾರ ನೋಡ್ರಿ, ಹಂಗೆ ಹಿಡಿಸಿಗೆ ಆಮ್ಯಾಗ ಮಾತಾಡ್ಕೋತ ಗಪ್ಪ ಇದ್ರ ನಾ.
ಯಾನ್ ಹಿಡಿತಿ?
ಇಲ್ರಿ, ಆ ತೆಳಗಿಡ್ರಿ ನೋಡಿ, ತೆಳಗಿಡ್ರಿ.
ಏಕ ನಂದೇ ಹಿಡಿಬೇಕು ಅನ್ನೋದು ಒಟ್ಟ.
ಯಾರ್ದ ಕೇರ್ಲಕ್ರಿ, ನಾ ಒಟ್ಟು ಅಂಗನವಾಡಿ ಮಾಲ್ ಹೋಯ್ತಂದ್ರೆ ಹಿಡ್ಯಾವ್ರಿ. ನಾ ಫಸ್ಟ್ ಟೈಮ್ ಮಾತಾಡಿದ್ರಿ ಅವ್ರಿಗೆ. ನಾ ಏನೋ ಬೈದತ್ತ, ನಾ ಎಲ್ಲಿ ಕೊಟ್ಟಿದ್ದ, ಏನು ಕೊಟ್ಟಿದ್ದೆ, ಏನು ಬಿಟ್ಟತ್ತ ಅಂದಾರಲ್ರಿ.
ಯಾರಿಗೆ? ಹ್ಞೂ, ಹಿಡಿಯಪ್ಪ.
ಆತ ಇವಾಗ ತೆಳಗಿಡ್ರಿ, ಮಾತಾಡ್ ತೆಳಗಿಡ್ರಿ. ನಾ ನಿಮ್ದು ಕಸವಲ್ಲ, ಏನು ಮಾಡಲ್ಲ. ನಿಮ್ಮ ಮಕ್ಳು ಅದಾವ ಇಲ್ರಿ?
ಹ್ಞೂ,
ಕಾಲು ಸಾರಿ ಅದಾರ್ರಿ?
ಈಗಿಲ್ಲ.
ಈಗ ಇಲ್ಲ ಇಲ್ರಿ. ಇರ್ಲಾರ್ದ ಮಾಲ್ ಹೆಂಗೆ ಕೊಟ್ರಿ ನಿಮ್ಗೆ?
ಅದೆಲ್ಲ ಕೇಳೋದು ಅವ್ರಿಗೆ.
ಯಾರಿಗೆ ಕೇಳಿದ್ರಿ? ಈಗ ನೀವೇ ತಂದ್ರಿ, ನಿಮಗೆ ಕೇಳ್ಬೇಕಲ್ರಿ ನಾ.
ಹ್ಞೂ, ನನಗೆ ಕೇಳು.
ಯಾರಿಗೆ ಕೇಳೋದ್ರಿ ಹೇಳ್ರಿ.